ಇದರಲ್ಲಿ.
ಸೊ ಹಾಗಾಗಿ ಟುಡೇಸ್ ಚಾಣಕ್ಯ ನಂಬಿಕಸ್ಥ ಎಷ್ಟು ಅನ್ನೋದ್ರ ಬಗ್ಗೆ ಹೇಳ್ತಿದ್ದೆ.
ಹ್ಮ್
ಬಟ್ ಟುಡೇಸ್ ಚಾಣಕ್ಯ ಅಂತಾನೆ ಅಲ್ಲ, ಎಲ್ಲರ ನಂಬರ್ಗಳನ್ನ ನೋಡಿದ್ರೆ ಯಾರೊಬ್ರು ಬಿಲೋ ತ್ರೀ ಟ್ವೆಂಟಿ ತರ್ಟಿ ಕೆಳಗಡೆ ಬಿಜೆಪಿ ಕೊಟ್ಟಿಲ್ಲ, ಎನ್ ಡಿ ಎ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಬಟ್ ಈ ಬಾರಿಯ ಫಲಿತಾಂಶ ಸನ್ನಿವೇಶ ಇತ್ತಲ್ಲ, ನಿಮ್ಗೆ ಸ್ವಲ್ಪ ಗಲಿಬಿಲಿ ಆದ್ರ ಬಿಜೆಪಿಯವರು
ಯಾವುದಕ್ಕೆ ಯಾವ
ರಿಸಲ್ಟ್ ಏನಾಗುತ್ತೆ ಅಂತ ಆತಂಕ ಏನಾರ ಇತ್ತ?
ಇಲ್ಲ ಸರ್, ನಾನು ಹೇಳಿದ್ನಲ್ಲ, ನಾವು ನಿರಂತರವಾಗಿ ಇದನ್ನ ಮಾಡ್ಕೊಳ್ಳೋದ್ರಿಂದ, ನಿರಂತರವಾಗಿ ನಾವು
ಹ್ಮ್ ಹ್ಮ್
ಪ್ರಿಪ್ರೇಷನ್ ಆಗ್ಬಿಟ್ಟಿದ್ರು.
ಪ್ರಿಪ್ರೇಷನ್ ಆಗೋದ್ರಿಂದ ನಾವು ಧೃತಿಗೆಡೋದೇ ಬೇಕಿಲ್ಲ. ನಾವು ಕಾರ್ಯಕರ್ತರು ಹುಮ್ಮಸ್ಸಿಂದ ಇದ್ದಾರೆ. ಬೂತ್ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಿಂದ ಹಿಡಿದು ಲೀಡರ್ಸ್ವರ್ಗು ಹುಮ್ಮಸ್ಸಿಂದ ಇದ್ದಾರೆ.
ಹ್ಮ್ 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 ಹ್ಮ್
ಬೂತ್ ಮಟ್ಟದ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಆಯ್ತಾ?
ಹ್ಮ್ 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 ಹ್ಮ್
ಆಮೇಲೆ ಗ್ರಾಮ ಚಲೋ ಅಭಿಯಾನ ಮಾಡ್ತಾ ಇದ್ವಿ, ಮನೆ ಮನೆಗೆ ತಲುಪ್ತಾ ಇದ್ವಿ, ಆಯ್ತಾ?
ಹ್ಮ್ ಹ್ಮ್
ಆರ್ಗನೈಸೇಷನ್ ಅನ್ನ ನಾವು ಯಾವತ್ತೂ ರೋಬಸ್ಟ್ ಆಗಿ ಇಡ್ತಾ ಇದ್ವಿ.
ಹ್ಮ್
ಇಷ್ಟೆಲ್ಲ ಇಟ್ಕೊಂಡಿರ್ಬೇಕಾದ್ರೆ ನಮ್ಗೆ ಯಾಕೆ ಭಯ ಇರ್ಬೇಕು ಹೇಳಿ?
ಎಸ್, ಈಗ ಬಂದಾಗ ಟ್ರೆಂಡಿಂಗ್ ವಿಷಯ ಬಂದಾಗ ಇವತ್ತಿನ ಟ್ರೆಂಡಿಂಗ್ ಅಲ್ಲಿ ಎಕ್ಸಿಟ್ ಪೋಲ್ ಟ್ರೆಂಡಿಂಗ್ ಇದೆ. ಸೊ ಎಲೆಕ್ಷನ್ ಸಂಬಂಧಪಟ್ಟಂಗೆ ಎಷ್ಟು ಬಹಳ ಕುತೂಹಲ ಇದೆ ಜನಗಳು ಅಂತ.
ನೀವು ಸ್ವಲ್ಪ ಯಾಕೋ ಹಸು ಮುಖಿ ಆಗ್ಬಿಟ್ಟಿದ್ದೀರಾ. ನಿಮ್ ನಗು ಮುಖ ನೋಡ್ತಂದ್ರೆ ಏನ್ ಹೇಳ್ತಾ ಇದೆ?
ಇಲ್ಲ, ನಗು ಮುಖ ನಾನು ಇನ್ನು ಕೂಡ ನಂಬರ್ಗೋಸ್ಕರ ಕಾಯ್ತಾ ಇದ್ದೀನಿ. ಬಟ್ ನಂಬರ್ ಅನ್ನೋದಕ್ಕಿಂತ ವಿಷಯ ಇಷ್ಟೇ, ದೇಶವನ್ನ ಮುನ್ನಡೆಸುವವರು ಸರಿಯಾಗಿ ಮುನ್ನಡೆಸಿದ್ರೆ ಆಯ್ತು.
ಹ್ಮ್
ಯಾಕೆ ಅಂತಂದ್ರೆ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ದು.
ಹೌದು ಹೌದು
ನೀವೇ ಹೇಳಿದಂತೆ ಅತಿ ಯುವ ಜನತೆ ಹೆಚ್ಚಿರ್ತಕ್ಕಂಥ ದೇಶ ನಮ್ದು. ನಮ್ಮ ದೇಶಕ್ಕೊಂದು ಅನಿವಾರ್ಯತೆ, ಅವಶ್ಯಕತೆ ಇದೆ. ಸೊ ಇದನ್ನ ಇನ್ನೊಂದು ಸ್ವಲ್ಪ ಇದು ಮಾಡಿ ಸೆಟ್ ಆಗಬೇಕು ಅಂತ ಹೇಳಿದ್ರು. ಸೊ ಇನ್ನೊಂದಷ್ಟು ಚೇಂಜಸ್, ಬದಲಾವಣೆಗಳು ಬೇಕಾಗತ್ತೆ. ಯಾರು ಏನೇ ಯಾರು ಏನೇ ಹೇಳಿದ್ರು ಒಂದಷ್ಟು ಲೆಕ್ಕಾಚಾರಗಳಿದೆ ಸರ್ ವಿಜಯ್ ಸರ್.
ಹೌದು, ಮೇಲೆ ಹಾ,
ಇದಿಂಗೆ ಇದಿಂಗೆ ಆಗ್ಬೇಕು ಅನ್ನೋದಿದೆ, ಮನಸ್ಥಿತಿಗಳಿದೆ. ಮೋದಿನಾಗ ಪ್ರಕಾಶ್ ರೈ ಮಾತಾಡ್ತಾರೆ, ವಿರೋಧ ಮಾಡೋದ್ ಬೇರೆ, ದ್ವೇಷ ಮಾಡೋದ್ ಬೇರೆ. ಕೆಲವರು ಮೋದಿಯನ್ನ ವಿರೋಧಿಸಿದ್ರೆ ಕೆಲವರು ಮೋದಿನ ದ್ವೇಷ ಮಾಡ್ತಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಒಂದು ಬೌಂಡ್ರಿ ಇತ್ತು, ಟೀಕೆ ಮಾಡ್ಬೇಕಾದ್ರೆ ನರೇಂದ್ರ ಮೋದಿಯನ್ನ ಒಂದು ಮಾತಿನ ದಾಟಿಯಲ್ಲಿ ಟೀಕೆ ಮಾಡ್ತಿದ್ರು, ಪ್ರಧಾನಮಂತ್ರಿ ಹೇಳೋದೆಲ್ಲ ಹೀಗೆ ಹಾಗೆ ಅಂತ. ಆದ್ರೆ ಪ್ರಕಾಶ್ ರೈ ಇವರೆಂತವ್ರು ಇನ್ನೊಂದು ಒಂದ್ ಹೆಜ್ಜೆ ಮುಂದೆ ಹೋಗಿ ಅವನು ಇವನು ಹಾಗೆ ಹೀಗೆ ಅಂತ ಊರಲ್ಲಿ ಪಂಚಾಯತಿ ಮಟ್ಟದ ಪಾಲಿಟಿಕ್ಸ್ ರೀತಿ ಮಾತಾಡಿದ ದಿನಗಳನ್ನು ಕೂಡ ನಾವು ನೋಡಿದ್ದೀವಿ.
ನಾವು ನೋಡಿದ್ಯಾ?
ಹಾಗಾಗಿ ನರೇಂದ್ರ ಮೋದಿ ಮಾಡುವಂತ ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ ಅಂತ ಹೇಳೋ ಕೆಲಸ ಆಗ್ಬೇಕು. ನಮ್ಮ ಮಾಧ್ಯಮದಲ್ಲಿ ಒಂದು ಸಂಘರ್ಷ ಇದೆ, ಬಹಳಷ್ಟು ಗೊತ್ತು, ಲೆಫ್ಟ್ ರೈಟ್ ಅಂತ.
ಹ್ಮ್
ನಾನು ಯಾವತ್ತು ಒಂದು ವಿಷಯ ನಮ್ದವನು, ಲೆಫ್ಟ್ ರೈಟ್ ಅಲ್ಲ, ರೈಟ್ ವರ್ಸಸ್ ರಾಂಗ್ ನಡುವೆ ಸಂಘರ್ಷ ಆಗ್ಬೇಕು, ಸರಿ ತಪ್ಪು ನಡುವೆ ಸಂಘರ್ಷ ಆಗ್ಬೇಕು, ಎಡ ಮತ್ತು ಬಲಪಂಥ ಅನ್ನೋ ಸಂಘರ್ಷ ಆಗ್ಬಾರ್ದು ಅನ್ನೋ ನಿಲುವಿನಲ್ಲಿ ನಾನಿದ್ದೀನಿ.
ಹೌದು ಹೌದು, ಕರೆಕ್ಟ್.
ಹಾಗಾಗಿ ನರೇಂದ್ರ ಮೋದಿ ತಪ್ಪಿದ್ರೆ ಎಸ್ it is wrong, ಹತ್ತು ವರ್ಷ ತಪ್ಪು ಮಾಡಿದ್ದಾರೆ, ಇದಿಷ್ಟ ಆಗ್ಬೇಕಾಗಿತ್ತು, ಇದನ್ನ ಮಾಡಬೇಕು ಅನ್ನೋ ದಾಟಿಯಲ್ಲಿ ನಾವಿರ್ತೀವಿ. ಸೊ ಹಾಗಾಗಿ ಅದನ್ನ ನಾನು ನಿಮ್ಗೆ ಕೇಳಿದ್ದು.
ಹಾ ಸರ್, ಇವಾಗ ನೋಡಿ, ಈ ದ್ವೇಷಕ್ಕೂ ವಿರೋಧಕ್ಕೂ ಬಹಳ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಹಂಗ ಇಡಬೇಕು ಅಂತಂದ್ರೆ ವಿರೋಧ ಪಕ್ಷದ ನಾಯಕ ಅಂತ ಹೆಸರಿಡ್ತಾ ಇರಲಿಲ್ಲ ಅಸೆಂಬ್ಲಿಲಿ. ದ್ವೇಷ ಪಕ್ಷದ ಅಂತ ಏನೋ ಬೇರೆ ಹೆಸರು ಕೊಟ್ಟಿರ್ತಾ ಇದ್ರು. ವಿರೋಧ ಯಾವಾಗ ಜನರು ಇದರಿಂದ ನೀವು ಯಾವಾಗ ಬೇರೆ ತರ ಹೋಗ್ತಾ ಇರ್ತೋ ಅದು ವಿರೋಧ ಮಾಡಬೇಕು. ವಿರೋಧ it's part and parcel of the politics ಇರಬೇಕು ಅದು, ಆಯ್ತಾ? ದ್ವೇಷ ಅನ್ನೋದು ಯಾವಾಗ ಗೊತ್ತಾ? When you are beyond everything. ಇವಾಗ ನೀವು ಒಂದೆರಡು ಹೆಸರು ಉಲ್ಲೇಖ ಮಾಡಿದ್ರೆ ಅವ್ರ ಹೆಸರು ಹೇಳಕ್ಕ ನಾ ಹೆಸರು ಹೇಳಕ್ ಇಷ್ಟಪಡಲ್ಲ ಅಲ್ಲಿ, ಆಯ್ತಾ?
ಪ್ರಕಾಶ್ ರೈ. ಹ್ಮ್ ಹ್ಮ್
ಅವರು ದ್ವೇಷ ಕಾರ್ತಾ ಇದಾರೆ ದಿನ ಬೆಳಗಾದ್ರೆ ದಿನ ಬೆಳಗಾದ್ರೆ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ವಿಷ ಕಾರ್ತಾ ಇರ್ತಾರೆ.
ಯಾಕೆ ಅಂದರೆ ನರೇಂದ್ರ ಮೋದಿಯವರ ಎರಡನೇ ಅವಧಿಯ ಇದರ ಅವಶ್ಯ ಬಂದಾಗ ಬೇರೆ ರೀತಿ ವಿರೋಧಗಳು ಶುರುವಾಯಿತು.
ಅವನು ಇವನು ಒಂದು ಹಾ ಹಾ
ಮೂರನೇ ಸರಿ ಏನಾರ ಹಣೆ ಬರ ಈ ಎಕ್ಸಿಟ್ ಪೋಲ್ ರೀತಿ ರಿಸಲ್ಟ್ ಬಂದ್ಬಿಟ್ರೆ ವಿರೋಧ ಮಾಡೋರ್ಗಿಂತ ದ್ವೇಷ ಮಾಡೋರ್ ಸಂಖ್ಯೆ ಜಾಸ್ತಿ ಆಗುತ್ತೇನೋ, ಅದ್ ಯಾವ ಹಂತಕ್ಕೆ ಹೋಗುತ್ತೇನೋ ಅನ್ನೋ ಚರ್ಚೆಗಳಷ್ಟೇ.
ಹಾ ಹೌದು ಹೌದೌದು. ಸಿ, ಒಂದು ಏನ್ ಗೊತ್ತಾ ಸರ್, ಒಂದ್ ಏನ್ ಗೊತ್ತಾ, ನೀವು ನನ್ನನ್ನ ಜಾಸ್ತಿ ದ್ವೇಷ ಮಾಡಿದಷ್ಟು ನನ್ನನ್ನ ಜಾಸ್ತಿ ದ್ವೇಷ ಮಾಡಿದಷ್ಟು ನನ್ನ ಪರ್ಫಾರ್ಮೆನ್ಸ್, ನನ್ನ ಸರ್ಕಾರದ ಪರ್ಫಾರ್ಮೆನ್ಸ್, ನನ್ನ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ the level ಮೇಲೆ ಹೋಗ್ತಾನೆ ಇರುತ್ತೆ, ಮೇಲೆ ಹೋಗ್ತಾನೆ ಇರುತ್ತೆ.
ಹ್ಮ್
ನೀವು ನಿಮ್ಮ ಲೆವೆಲನ್ನು ಕೆಳಗೆ ಹೋಗ್ತಾನೆ ಇರ್ತೀವಿ. At one point of time ಇವತ್ತು ನೀವು ಹೇಳಿದ ವ್ಯಕ್ತಿ ಹೆಸರು ವ್ಯಕ್ತಿ ಇಲ್ಲಿದ್ದಾರೆ, ಅವ್ರು ಮಾತಾಡ್ತಾ ಇರುವಂಥ ವ್ಯಕ್ತಿ ಮೋದಿ ಇಲ್ಲಿದ್ದಾರೆ ಇವತ್ತು. ಸೊ ಇದರೆಲ್ಲ ಇದು ಈ ಡಿಫ್ರೆನ್ಸಸ್ ಸಾಕು. ಅವರು ಅವರು ನೀವು ವ್ಯಕ್ತಿ ಹೇಳಿದ್ರಲ್ಲ, ಅವರು ಈ ಲೆವೆಲ್ಗೆ ಬರಬೇಕು ಅಂತಂದ್ರೆ ಇನ್ನೊಂದು ಜನ್ಮ ಅಲ್ಲ, ಹತ್ತು ಜನ್ಮ ಎತ್ತಿದ್ರು ಈ ಲೆವೆಲ್ ಬರೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಒಂದು ವ್ಯಕ್ತಿ ಯಾವ ಯಾಕೆ ವಿರೋಧ ಮಾಡ್ತಾನೆ ಅನ್ನೋದು ಗೊತ್ತಾಗಿಲ್ಲ ಅವ್ರಿಗೆ. ಸುಮ್ಮನೆ ಬೇರೆಯವ್ರು ಹೇಳಿಕೆ ಕೊಡ್ಬೇಕು, ಕುಚ್ ಬಿ ಕುಚ್ ಬಿ ಕುಚ್ ಬಿ ಅಂತ ಹೇಳ್ಕೊಂಡ್ಬಿಟ್ರೆ you will ನಿಮ್ಗೇನು ಸಿಗಲ್ಲ ಸರ್.
ಅಂಡ್ ರಘುನಂದನ್, ನಿಮ್ಮ ನಾಯಕರು, ಸರ್ವೋಚ್ಚ ನಾಯಕರು ದೇವೇಗೌಡರು ಹಾಗೆ ಕುಮಾರಸ್ವಾಮಿ ಅವರು ಬಹಳ ನೊಂದಿದ್ದಾರೆ, ಬೆಂದಿದ್ದಾರೆ ಕೆಲವೊಂದು ಘಟನೆಗಳಿಂದ.
ಹ್ಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.